Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ದೀಕ್ಷಾ ಸ್ನಾನದ ಕುರಿತು ಆಗಿದೆ. ದೀಕ್ಷಾ ಸ್ನಾನದ ಕುರಿತು ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಅದು ನಿಮಗೆ ಐಪಿನ್ನಲ್ಲಿ ಸಿಗುತ್ತದೆ. ಇಂದು ಅದರ ಮುಂದುವರೆದ ಭಾಗವಾಗಿದೆ. ಮೊಟ್ಟ ಮೊದಲನೆಯದಾಗಿ, ದೀಕ್ಷಾಸ್ನಾನ ಯಾಕೆ ಮಾಡಿಸಿಕೊಳ್ಳಬೇಕು? ಪ್ರಿಯರೇ, ನಮ್ಮ ಪಾಪಗಳನ್ನು ತೊಳೆದುಕೊಳ್ಳುವುದಕ್ಕಾಗಿ ಮತ್ತು ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕಾಗಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ಪಾಪದ ಜೀವಿತವನ್ನು ತ್ಯಜಿಸಿ ದೇವರ ದೃಷ್ಟಿಯಲ್ಲಿ ಆತನ ಕೃಪೆಯಿಂದ ನೀತಿವಂತರಾಗಿ ಬಾಳುವುದಕ್ಕಾಗಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬೇಕು. ದೀಕ್ಷಾಸ್ನಾನ ತೆಗೆದುಕೊಳ್ಳುವುದರ ಮೂಲಕ ನಾವು ಪಾಪದ ಪಾಲಿಗೆ ಸತ್ತವರಾಗಿ ಕ್ರಿಸ್ತನನ್ನು ಸೇರುವುದಕ್ಕೆ ಮಾತ್ರವಲ್ಲದೆ ಆತನ ಮರಣದಲ್ಲೂ ನಾವು ಪಾಲುಗಾರರಾಗುತ್ತೇವೆ. ನೋಡಿರಿ, ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 3ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡವರಾದ ನಾವೆಲ್ಲರೂ ಆತನ ಮರಣದಲ್ಲಿ ಪಾಲುಗಾರರಾಗುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡೆವೆಂದು ನಿಮಗೆ ತಿಳಿಯದೋ? ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡವರಾದ ನಾವೆಲ್ಲರೂ ಆತನ ಮರಣದಲ್ಲಿ ಪಾಲುಗಾರರಾಗುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡೆವೆಂದು ನಿಮಗೆ ತಿಳಿಯದೋ? ಆತನನ್ನು ಸೇರುವುದಕ್ಕೆ ದೀಕ್ಷಾಸ್ನಾನ ಮಾಡಿಸ್ಕೊಂಡಿದ್ದೀವಿ ಅಂತ ನಾವು ಅಂದ್ಕೊಳ್ತಿದ್ದೀವಿ. ಆ ದೀಕ್ಷಾ ಸ್ನಾನದಲ್ಲಿ ನಾವು ಆತನನ್ನು ಸೇರುವುದು ಮಾತ್ರವಲ್ಲದೆ ಆತನ ಮರಣದಲ್ಲಿಯೂ ಸಹ ನಾವು ಪಾಲುಗಾರರಾಗಿದ್ದೇವೆ. ಹೀಗಿರಲಾಗಿ ನಾವು ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ ಆತನ ಮರಣದಲ್ಲಿ ಪಾಲುಗಾರರಾಗಿ ಆತನೊಂದಿಗೆ ಹೂಣಲ್ಪಟ್ಟೆವು. ಕರ್ತನಲ್ಲಿ ಪ್ರಿಯರೇ, ದೀಕ್ಷಾಸ್ನಾನದ ಮೂಲಕ ನಾವು ಆತನ ಮರಣದೊಂದಿಗೆ ಪಾಲುಗಾರರಾಗಿದ್ದೇವೆ ಮತ್ತು ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡೆದುಕೊಳ್ಳಬೇಕು. ಯಾವ ರೀತಿಯಾಗಿ ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಪುನರುತ್ಥಾನ ಆಯಿತೋ ಅದೇ ರೀತಿಯಾಗಿ ದೀಕ್ಷಾ ಸ್ನಾನದ ಮೂಲಕ ಪಾಪದ ಪಾಲಿಗೆ ನಾವು ಸತ್ತವರಾಗಿ ಕ್ರಿಸ್ತನಲ್ಲಿರುವವರಿಗೆ ತಕ್ಕ ಹಾಗೆ ಹೊಸಬರಾಗಿ ಜೀವಿಸಬೇಕು. ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 5ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಹೇಗೆಂದರೆ, ನಾವು ಆತನ ಮರಣಕ್ಕೆ ಸದೃಶ್ಯವಾದ ಮರಣವನ್ನು ಹೊಂದಿ ಆತನಲ್ಲಿ ಐಕ್ಯವಾಗಿದ್ದರೆ ಆತನ ಪುನರುತ್ಥಾನಕ್ಕೆ ಸದೃಶ್ಯವಾದ ಪುನರುತ್ಥಾನವನ್ನು ಹೊಂದಿ ಆತನಲ್ಲಿ ಐಕ್ಯವಾಗುವೆವು. ಐಕ್ಯವಾಗುವುದು ಅಂದರೆ ಆತನಲ್ಲಿ ಸೇರಿಕೊಳ್ಳುವುದು, ಆತನಲ್ಲಿ ನಾವು ಒಂದಾಗುವಂಥದ್ದು. ಹಾಗಾಗಿ ಆ ಮರಣಕ್ಕೆ, ಆತನು ಹೊಂದಿದ ಮರಣಕ್ಕೆ ನಾವು ಸದೃಶವಾದ ಮರಣ ಅಂದರೆ ನಮ್ಮ ಪಾಪದ ಪಾಲಿಗೆ ಸತ್ತವರಾಗಿ ಮತ್ತೆ ಹೊಸಬರಾಗಿ ಜೀವಿಸುವಂಥದ್ದು ಈ ದೀಕ್ಷಾ ಸ್ನಾನವಾಗಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 8ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾವು ಕ್ರಿಸ್ತನೊಡನೆ ಸತ್ತ ಪಕ್ಷದಲ್ಲಿ ಆತನೊಡನೆ ಜೀವಿಸುವೆವೆಂದು ನಂಬುತ್ತೇವೆ. ನೋಡ್ರಿ, ದೀಕ್ಷಾ ಸ್ನಾನದ ಮೂಲಕ ನಾವು ಪಾಪದ ಪಾಲಿಗೆ ಸತ್ತು ಆತನವರಾಗಿ ನಾವು ಜೀವಿಸುವಾಗ ಆತನು ಹೇಗೆ ಜೀವಿತನಾದನೋ ಅದೇ ರೀತಿಯಾಗಿ ನಾವು ಆತನೊಂದಿಗೆ ಜೀವಿಸುತ್ತೇವೆ ಎಂಬುದನ್ನು ನಾವು ನಂಬುತ್ತೇವೆ. 2ನೇ ತಿಮೋತಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 11ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾವು ಆತನೊಡನೆ ಸತ್ತಿದ್ದರೆ ಆತನೊಡನೆ ಜೀವಿಸುವೆವು. ನಾವು ಆತನೊಡನೆ ಸತ್ತಿದ್ದರೆ ಆತನೊಡನೆ ಜೀವಿಸುವೆವು. ಸಹಿಸಿಕೊಳ್ಳುವವರಾಗಿದ್ದರೆ ಆತನೊಡನೆ ಆಳುವೆವು. ನೋಡ್ರಿ, ಈ ವಾಕ್ಯದಲ್ಲಿ ತುಂಬ ಆಳವಾದ ಅರ್ಥ ಐತೆ. ನಾವು ಆತನೊಡನೆ ಸತ್ತಿದ್ದರೆ ಅಂದರೆ ದೀಕ್ಷಾಸ್ನಾನದ ಮೂಲಕ ಆತನೊಡನೆ ಸತ್ತಿದ್ದರೆ ಆತನೊಂದಿಗೆ ಜೀವಿಸುವೆವು, ಮತ್ತೆ ಸಹಿಸಿಕೊಳ್ಳುವವರಾಗಿದ್ದರೆ ಆತನೊಡನೆ ಆಳುವೆವು. ಅಂದರೆ ಸಹಿಸಿಕೊಳ್ಳುವುದು ಅಂದರೆ ಆತನ ಹೆಸರಿನ ನಿಮಿತ್ತ, ಆತನ ಸುವಾರ್ತೆಯ ನಿಮಿತ್ತ ನಮ್ಮ ಜೀವನದಲ್ಲಿ ನಮಗೆ ಸಂಭವಿಸುವಂತಹ ಕಷ್ಟ ನಷ್ಟಗಳೆಲ್ಲವನ್ನು ನಾವು ಸಹಿಸಿಕೊಳ್ಬೇಕು. ಈ ರೀತಿ ಸಹಿಸಿಕೊಂಡವರಾದರೆ ನಾವು ಆತನೊಡನೆ ಆಳುವೆವು ಅಂತ ಬರೆಯಲ್ಪಟ್ಟಿದೆ. ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯ 12ನೇ ವಚನದ ಪ್ರಕಾರ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಪ್ರಿಯರೇ, ಆತನ ಮಕ್ಕಳಾದ ನಮಗೆ ದೀಕ್ಷಾ ಸ್ನಾನದ ಮೂಲಕ ನಮ್ಮ ಪಾಪಗಳಿಂದ ಬಿಡುಗಡೆ ಹೊಂದುವುದಲ್ಲದೆ ಕ್ರಿಸ್ತನಲ್ಲಿ ಸೇರುವುದಕ್ಕೂ ಆತನ ಮರಣದಲ್ಲಿ ಪಾಲುಗಾರರಾಗಿ ಆತನಲ್ಲಿ ಐಕ್ಯವಾಗುವುದಕ್ಕೂ ಮತ್ತು ಆತನೊಟ್ಟಿಗೆ ಜೀವಿಸುವುದಕ್ಕೂ ಮತ್ತು ಆತನೊಡನೆ ಆಳುವುದಕ್ಕೂ ನಮ್ಮನ್ನು ಆತನು ಆರಿಸಿಕೊಂಡಿದ್ದಾರೆ. ಆತನ ಹೆಸರಿನ ನಿಮಿತ್ತ, ಆತನ ಸುವಾರ್ತೆಯ ನಿಮಿತ್ತ ನಮಗೆ ಸಂಭವಿಸುವ ಎಲ್ಲ ಕಷ್ಟ, ನಷ್ಟ, ನೋವು, ಕಣ್ಣೀರು, ವೇದನೆ, ಅವಮಾನ ಇವುಗಳನ್ನು ಸಹಿಸಿಕೊಂಡರೆ ಆತನೊಡನೆ 1000 ವರ್ಷಗಳ ಆಳುವ ಅಧಿಕಾರವನ್ನು ಆತನು ನಮಗೆ ಕೊಟ್ಟಿದ್ದಾನೆ. ನಾವೆಲ್ಲರೂ ಆತನ ಮಕ್ಕಳು, ಆತನವರು, ಆತನ ಸೈನ್ಯವೂ ಆಗಿದ್ದೇವೆ. ಕರ್ತನಲ್ಲಿ ಪ್ರಿಯರೇ, ತಂದೆಯಾದ ದೇವರನ್ನು ಸೇರಲು ಯೇಸು ಮಾತ್ರವೇ ಮಾರ್ಗ ಮತ್ತು ಯೇಸುವನ್ನು ಸೇರಲು ದೀಕ್ಷಾ ಸ್ನಾನವೇ ಮಾರ್ಗ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 5ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ನೀರಿನಿಂದ ದೀಕ್ಷಾ ಸ್ನಾನ ಹೊಂದಿ ಆತ್ಮದಿಂದ ತನ್ನ ಪಾಪದ ಜೀವಿತವನ್ನು ಬಿಟ್ಟು ಕ್ರಿಸ್ತನವರಾಗಿ ಒಳ್ಳೆ ಮಾರ್ಗದಲ್ಲಿ ನಡೆಯುವಂಥದ್ದೇ ದೇವರ ರಾಜ್ಯಕ್ಕೆ ಸೇರುವಂತಹ ಮಾರ್ಗವಾಗಿದೆ. ಕರ್ತನಲ್ಲಿ ಪ್ರಿಯರೇ, ವಾಕ್ಯವನ್ನು ಕೇಳಿದಂಥ ನಿಮ್ಮೆಲ್ಲರನ್ನೂ ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಲಿ.
ಎಲ್ಲ ಘನ ಮಾನ ಮಹಿಮೆ ತಂದೆಯಾದ ದೇವರಿಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಿಕೆಯಾಗಿರಲಿ. ನಿಮ್ಮಲ್ಲಿ ಯಾರಾದರೂ ಇನ್ನೂ ಯೇಸುವಿನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಹೊಂದಿಲ್ಲವಾದಲ್ಲಿ ದಯಮಾಡಿ ಆತನನ್ನು ನಂಬಿರುವ ನೀವುಗಳು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ. ಆತನೊಟ್ಟಿಗೆ ಪರಲೋಕ ರಾಜ್ಯವನ್ನು ಸೇರುವಂಥವರಾಗಿರೋಣ. ಆಮೇನ್.